ಕಾರ್ಯಕ್ರಮದ ಎರಡು ಗುಣ ಸಂದರ್ಭ ಇದೆ ಅಂತಂದೆ. ಒಂದು ಮಕ್ಕಳ ದಿನಾಚರಣೆ, ಮತ್ತೊಂದು ಕನ್ನಡದ ದಿನಾಚರಣೆ. ಮಕ್ಕಳ ದಿನಾಚರಣೆಯ ನೆಪದಲ್ಲಿ ನಾವು ಪಂಡಿತ್ ನೆಹರು ಅವರನ್ನು ನೆನಪು ಮಾಡ್ಕೋಬೇಕು. ನಿಮ್ಮ ಶಿಕ್ಷಕಿ ಗೀತಾ ಅವರು ಹೇಳಿದಂತೆ ನೆಹರು ಅವರಿಗೆ ಗುಲಾಬಿ ಹೂವು ಅಂದ್ರೆ ಇಷ್ಟ ಮತ್ತು ಮಕ್ಕಳಂದ್ರೆ ಇಷ್ಟ. ನಿಮ್ಮ ಶಾಲೆಗಳಲ್ಲೆಲ್ಲ ಒಂದು ಪಾಠವನ್ನ ಕೇಳಿರ್ತೀರಿ, ಅದೇನಂದ್ರೆ ಇಂದಿನ ಮಕ್ಕಳೇ ಮುಂದಿನ, ಇಂದಿನ ಮಕ್ಕಳೇ ಪ್ರಜೆಗಳು. ಆದ್ರೆ ಈಗ ಚಿಲ್ಡ್ರನ್ ಪ್ರೊಟೆಕ್ಷನ್ ಆಕ್ಟ್ ಅನ್ನ ನಾವು ಜಾರಿಗೆ ತಂದ್ಮೇಲೆ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ಏನ್ ಹೇಳಿ? ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ಆದ್ರಿಂದ ಆಗ ಸ್ವತಂತ್ರ ಬರುವ ಹಂತದಲ್ಲಿ ಈ ಕಾಯ್ದೆ ಇರಲಿಲ್ಲ. ಆಗೆಲ್ಲ ನಾವು ಹೇಳ್ತಿದ್ವಿ ಇಂದಿನ ಮಕ್ಕಳೇ ಮುಂದಿನ ಸತ್ಪ್ರಜೆಗಳು. ಆದ್ರಿಂದ ನಮಗ್ ಶಾಲೆಯಲ್ಲಿ ಪಾಠ ಮಾಡ್ತಿರ್ಬೇಕಾದ್ರೆ ಮೇಷ್ಟ್ರು ಹೇಳ್ತಾ ಇದ್ರು, ನಾವ್ ಏನಂದ್ರು ರಿಯಾಕ್ಷನ್ ಮಾಡ್ತಿರ್ಲಿಲ್ಲ, ನಿಮ್ಮಷ್ಟು ಆಕ್ಟಿವ್ ಇರ್ತಿರ್ಲಿಲ್ಲ. ಅವ್ರು ಹೇಳ್ತಿದ್ರು, ಇಂದಿನ ಪ್ರಜೆಗಳೇ ಇಂದಿನ ಮಕ್ಕಳೇ ಮುಂದಿನ ಸತ್ತ ಪ್ರಜೆಗಳು. ಏನಂತಿದ್ರು? ಇಂದಿನ ಮಕ್ಕಳೇ ಮುಂದಿನ ಯಾವ ಪ್ರಜೆಗಳು? ನೋ. ಹಿಂದೆ ಹೇಳ್ಕೊಡ್ತಿದ್ದು ನಾವು ತಪ್ಪಾಗಿ ಉಚ್ಚಾರ ಮಾಡ್ತಾ ಇದ್ವಿ, ಮೇಷ್ಟ್ರು ಸರಿಯಾಗಿ ಹೇಳ್ಕೊಡ್ತಾ ಇದ್ರು, ಇಂದಿನ ಮಕ್ಕಳೇ ಮುಂದಿನ ಸತ್ಪ್ರಜೆಗಳು. ನಾವು ನಿಮ್ಮಷ್ಟು ಚುರುಕಿರ್ಲಿಲ್ಲ ಆವಾಗ ಪ್ರೈಮರಿ ಸ್ಕೂಲಲ್ಲಿ. ನಾವು ಹೇಳ್ತಾ ಇದ್ವಿ ಇಂದಿನ ಮಕ್ಕಳೇ ಮುಂದಿನ ಸತ್ತ ಪ್ರಜೆಗಳು. ಆಗ ಮೇಷ್ಟ್ರು ನಮಗೆ, ನಿಮಗೆ ಮೇಷ್ಟ್ರು ಹೊಡೆಯೋದಿಲ್ಲ, ನಮಗೆ ಅವಾಗ ಬೆತ್ತ ಹಿಡ್ಕೊಂಡು ಮೇಷ್ಟ್ರು ಹೇಳ್ತಾ ಇದ್ರು, ಇನ್ನೊಮ್ಮೆ ಒದರಿ, ಇಂದಿನ ಪ್ರ ಮಕ್ಕಳೇ ಮುಂದಿನ ಸತ್ಪ್ರಜೆಗಳು ಅಂತಿದ್ರು. ನೀವೆಲ್ಲ ಈಗ ಕಾನೂನು ಬದಲಾವಣೆ ಆಗಿದೆ, Children Protection Act and rules implement ಆದ್ಮೇಲೆ ಹೇಳ್ತಾ ಇದೆ ಇಂದಿನ ಮಕ್ಕಳೇ ಇಂದಿನ ಸತ್ಪ್ರಜೆಗಳು. ನೀವೆಲ್ಲ ಅಂತಹ ಸತ್ಪ್ರಜೆಗಳಾಗಿ ಈ ವಿದ್ಯಾಸಂಸ್ಥೆಯ ವಾತಾವರಣದಲ್ಲಿದ್ದೀರಿ. ನೀವೆಲ್ಲ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಈ ಸಂದರ್ಭದಲ್ಲಿ ಪ್ರಭಾತ್ ಫೇರಿ ಹೊರಡಾಗ ಒಂದು ಮಾತನ್ನು ಹೇಳ್ತಿದ್ವಿ ನಾವೆಲ್ಲ ಅವಾಗ, ಏನೇ ಬರಲಿ ಒಗ್ಗಟ್ಟಿರಲಿ, ರಾಷ್ಟ್ರಧ್ವಜವು ಹಾರುತ್ತಿರಲಿ. ಏನೇನ್ ಬರ್ತಾ ಇದೆ ಅಂತಂದ್ರೆ, ನಮ್ಗೆ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಕೈಗೆ ಮೊಬೈಲ್ ಬರ್ತಾ ಇದೆ, ಟಿವಿ ಮನೆಯೊಳಗಿದೆ, ಬೇರೆ ಬೇರೆ ಆತಂಕಗಳು ಬರ್ತಾ ಇದೆ, ಜಾತಿಯ ವಿಷ, ಕೋಮುವಿನ ವಿಷ, ಭಾಷೆಯ ವಿಷ ಎಲ್ಲ ಬಂದು ನಮ್ಮ ಶಿವಮೊಗ್ಗ ನೆಲದ, ಚಿಕ್ಕಮಗಳೂರು ನೆಲದ ಕನ್ನಡದ ಶ್ರೇಷ್ಠ ಕವಿ, ಜಗತ್ತಿನ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದಂಥ ಕುವೆಂಪುರವರು ಹೇಳಿದ್ರು, ಮಗು ಹುಟ್ಟುವಾಗಲೆಲ್ಲವೂ ಸಹಿತ ಅದು ವಿಶ್ವಮಾನವನಾಗಿರುತ್ತದೆ, ಅದನ್ನ ಬೆಳೆಸ್ತಾ ಬೆಳೆಸ್ತಾ ನಾವು ಅದಕ್ಕೆ ಜಾತಿ, ಪಂಥ, ಧರ್ಮ ಇವುಗಳ ವಿಷಯಗಳನ್ನು ತುಂಬಿ ಅವರನ್ನು ಅಲ್ಪಮಾನವರನ್ನಾಗಿ ಮಾಡ್ತಿದ್ದೀವಿ. ಆದ್ರಿಂದ ನೀವು ಯೋಚನೆ ಮಾಡಬೇಕು, ಜವಾಹರ್ಲಾಲ್ ನೆಹರು ಅವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಈ ದೇಶದ ಭದ್ರ ಬುನಾದಿಯನ್ನ ಹಾಕಿರ್ತಕ್ಕಂಥ, ಈ ದೇಶದಲ್ಲಿ I I T, I M, Institute of Designs, Institute of Defence ಇವುಗಳನ್ನೆಲ್ಲ ಕಟ್ಟಿ ವಿಶ್ವವಿದ್ಯಾಲಯಗಳ ನಿರ್ಮಾಣ ಮಾಡಿ, ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ಈ ದೇಶದ ಭವಿಷ್ಯತ್ತಿಗಾಗಿ ಒಂದು ಭದ್ರ ನೆಲೆಯನ್ನು ಹಾಕಿದ ಜವಾಹರ್ಲಾಲ್ ನೆಹರು ಅವರ ಕನಸು ಏನಿತ್ತು ಅಂದ್ರೆ, ಇಂದಿನ ಮಕ್ಕಳೇ ದೇಶದ ಸತ್ಪ್ರಜೆಗಳಾಗಬೇಕು ಮತ್ತು ಮಕ್ಕಳೆಲ್ಲರೂ ಸಹಿತ ಬೆಳೆಯುತ್ತಾ ಬೆಳೆಯುತ್ತಾ ಅಲ್ಪಮಾನವರಾಗಬೇಕು. ಸರಿನಾ? ಸರಿನಾ? ನೋ. ಬೆಳೆಯುತ್ತ ಬೆಳೆಯುತ್ತ ನಮ್ಮ ಮಕ್ಕಳು ವಿಶ್ವಮಾನವರೇ ಆಗಬೇಕು. ವಿಶ್ವಮಾನವರಾಗುವುದೆಂದರೆ ಜಾತಿ, ಧರ್ಮ ಇಂತಹ ಭೇದಗಳನ್ನು ಎಣಿಸದೆ ತರಗತಿಯಲ್ಲಿ ನಮ್ಮ ಒಬ್ಬ ಗೆಳೆಯನನ್ನು ಮಾಡಿಕೊಳ್ಳುವಾಗ, ಒಂದು ಗ್ರೂಪ್ ಸಾಂಗ್ಸ್ಗೆ ಹೋಗುವಾಗ, ಕಬಡ್ಡಿಯ ಟೀಮ್ ಕಟ್ಟಾಗ, ಖೋಖೋ ಟೀಮನ್ನು ಕಟ್ಟಾಗ, ಒಂದು ಡಿಬೇಟ್ ಕಾಂಪಿಟೇಷನ್ಗೆ ಹೋಗುವಾಗ ಜಾತಿ, ಮತ, ಧರ್ಮಗಳನ್ನು ನೋಡದೆ ನಿಮ್ಮ ಶಾಲೆಯ ಶಿಕ್ಷಕರು ನಿಮ್ಮ ಮಕ್ಕಳನ್ನ ಟೀಮ್ ಮಾಡ್ತಾರೆ. ಅವರಿಗೆ ಅವರೆಲ್ಲ ಮಕ್ಕಳು ಒಂದೇ ಎನ್ನುವ ಭಾವನೆ ಇದೆ. ಅಂತಹ ಭಾವನೆಯನ್ನೇ ನೀವು ದೊಡ್ಡವರಾದಾಗಲೂ, ಯೂನಿವರ್ಸಿಟಿಗೆ ಹೋದಾಗಲೂ, ಯೂನಿವರ್ಸಿಟಿಯಿಂದ ಹೊರಗೆ ಬಂದು ಉದ್ಯೋಗ ಹಿಡಿದಾಗಲೂ ಅಥವಾ ಹಳ್ಳಿಗೆ ಹೋದಾಗಲೂ ಸಹಿತ ಇದೇ ಭಾವನೆಗಳನ್ನು ಬೆಳೆಸಿಕೊಂಡು ಈ ದೇಶವನ್ನ ನೈಜ ಪ್ರಜಾಪ್ರಭುತ್ವದ ಜಾತ್ಯತೀತ ರಾಷ್ಟ್ರವನ್ನಾಗಿ ಉಳಿಸಬೇಕು ಅನ್ನೋದು ಜವಾಹರ್ಲಾಲ್ ನೆಹರು ಅವರ ಕನಸು. ಹಾಗಾಗಿ ಮಕ್ಕಳ ದಿನಾಚರಣೆ ಸಂದರ್ಭಕ್ಕೆ ಇಷ್ಟು ಸಾಕು. ಇನ್ನು ಕನ್ನಡ ರಾಜ್ಯೋತ್ಸವಕ್ಕೆ ಸಂದರ್ಭಕ್ಕೆ ಬಂದ್ರೆ, ಈಗ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡೋ ಸಂದರ್ಭದಲ್ಲಿ ಅದರಲ್ಲೂ ಸಹಿತ ಇಂಗ್ಲಿಷ್ ಮಾಧ್ಯಮದ ಶಾಲೆಗಳ ನಡುವೆ ಬಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ಕುವೆಂಪುರವರು ಹೇಳ್ತಾರೆ, ನನಗೆ ತಾಯ್ನುಡಿಯ ನಲ್ಲುಡಿಯನ್ನ ಕಲಿಸಿದ ನನ್ನ ಮಮತೆಯ ಭಾಷೆ ಅದು ಕನ್ನಡ, ನನಗೆ ಜಗತ್ತನ್ನ ತೆರೆದು ತೋರಿಸಿದ ಭಾಷೆ ಇಂಗ್ಲಿಷ್. ಈ ಎರಡೂ ಸತ್ಯ. ಹಾಗಾಗಿ ನೀವು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿದ್ದೀರಿ, ಆದರೆ ಅಷ್ಟೇ ಚೆನ್ನಾಗಿ ಕನ್ನಡವನ್ನು ಮಾತನಾಡುವ, ಬರೆಯುವ, ಕನ್ನಡದಲ್ಲಿ ಸಂವಾದ ಮಾಡ್ತಕ್ಕಂಥ ಮಕ್ಕಳೂ ಆಗಿದ್ದೀರಿ ಅನ್ನುವ ಕಾರಣಕ್ಕಾಗಿ ನನಗೆ ಭಾರಿ ಸಂತೋಷ ಮತ್ತು ಸಮಾಧಾನ ತಂದಿದೆ ಅನ್ನುವಂಥದ್ದನ್ನು ಹೇಳ್ತಿದ್ದೇನೆ. ಸ್ನೇಹಿತರೆ, ಕನ್ನಡ ಅಂದ್ರೆ ಏನು? ಕುವೆಂಪು ಒಂದ್ಸತಿ ಹೇಳ್ತಾರೆ, ಕನ್ನಡ ಎಂದರೆ ಮಂತ್ರಕಣ, ದೇವಿ ಕಣ, ಶಕ್ತಿ ಕಣ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕನ್ನಡ ಅಂದ್ರೆ ಅದು ಬರೀ ಭಾಷೆ ಅಲ್ಲ, ಕನ್ನಡ ಅಂತಂದ್ರೆ ಅದೊಂದು ಬದುಕು ಅನ್ನುವ ಮಾತನ್ನ ಹೇಳ್ತಾರೆ. ಹಾಗೆ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿ ಮೊದಲು ನಾಡಗೀತೆಯನ್ನು ಪ್ರಸ್ತುತ ಮಾಡಿದ್ವಿ. ನೆನ್ಪಿಟ್ಕೋಬೇಕು ಮಕ್ಕಳೇ, ಅದರಲ್ಲೂ ಎಸ್ ಎಲ್ ಸಿ ಒಂಬತ್ತು ಹತ್ತು ಮತ್ತು first P U C, second P U C ಸೈನ್ಸ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ತುಂಬಾ ಸತಿ ಈ ಸೈನ್ಸಿಗೆ ಹೋಗ್ಬಿಟ್ಮೇಲೆ ಇವರಿಗೆ ಕನ್ನಡನೂ ಬೇಡ, ಇಂಗ್ಲೀಷು ಬೇಡ, ಆಮೇಲೆ ನಮಗೆ P C M C or P C M ಬಿಲಿ mark ಬಂದ್ಬಿಟ್ರೆ ನನ್ನ ಜೀವನ ಸಾರ್ಥಕ. ಯಾವ ಪೇರೆಂಟು ಬಂದು ನನ್ನ ಮಗು ಕನ್ನಡದಲ್ಲಿ ಚೆನ್ನಾಗಿ ಓದ್ತಿದೀಯಾ ಕೇಳೋದಿಲ್ಲ, ಇಂಗ್ಲಿಷ್ ಚೆನ್ನಾಗಿ ಓದ್ತಾ ಇದೀಯಾ ಕೇಳೋದಿಲ್ಲ, ಹಿಂದಿ ತಗೊಂಡಿದ್ರೆ ಓದ್ತಾ ಇದೀಯಾ ಕೇಳೋದಿಲ್ಲ. ಪಿ ಸಿ ಎಂ ಸಿಲಿ ಎಷ್ಟು ಮಾರ್ಕು, ನಾವು ಅವ್ನು ಇಂಜಿನಿಯರ್ ಮಾಡಬೇಕು, ಮೆಡಿಕಲ್ಲಿಗೆ ಸೇರಿಸ್ಬೇಕು. ನೆನಪಿಟ್ಕೊಳ್ಳಿ ಮಕ್ಕಳೇ, ನೀವು ಇಂಜಿನಿಯರಿಂಗ್ ಸೇರಿ, ಮೆಡಿಕಲ್ ಸೇರಿ, ವೈದ್ಯರಾಗಿ, ವಕೀಲರಾಗಿ ಏನೇ ಆದರೂ ಸಹಿತ ನಿಮಗೆ ಸಂವಹನದ ಒಂದು ಮಾಧ್ಯಮ ಇರುತ್ತೆ, ಅದು ತಾಯಿ ಭಾಷೆಯೇ ಆಗಿರುತ್ತೆ. ಅದು ನಿಮ್ಮ ಅಮ್ಮನನ್ನ ಅಮ್ಮ ಎಂದೇ ಕರೆಸಿಕೊಳ್ಳಿಕ್ಕೆ ಇಷ್ಟಪಡ್ತದೆ ಹೊರತು ನೀವು ಟೂ ಪ್ಲಸ್ ಟೂ ಫೋರ್ ಅಂತ ಕರ್ಸ್ಕೊಳ್ಳೋದಕ್ಕೆ ಮತ್ತು ಹೆಚ್ ಟು ಓ ಅಂತ ಹೇಳಿ ಅಮ್ಮನನ್ನು ಕರೆಯೋಕ್ಕಾಗಲ್ಲ. ಹಾಗಾಗಿ ಮನೆಗೆ ಹೋದ ವಿಜ್ಞಾನದ ವಿದ್ಯಾರ್ಥಿಯು ಸಹಿತ ತನ್ನ ಅಮ್ಮನಿಗೆ ಬಾಯಾರಿಕೆ ಆದರೆ ನೀರ್ ಕೊಡಮ್ಮ ಅಂತ ಕೇಳುತ್ತೆ ಹೊರತು ಹೆಚ್ ಟು ಓ ಕೊಡು ಅಂತ ಕೇಳೋದಿಲ್ಲ. ಸೊ ಆದ್ರಿಂದ ವಿಜ್ಞಾನದ ವಿದ್ಯಾರ್ಥಿಗಳಾದಂಥ ನೀವು ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲಿ ಇರ್ತಕ್ಕಂಥ ನೀವು ಸಹಿತ ತುಂಬ ಸ್ಪಷ್ಟವಾದಂಥ ಒಂದು ನಿರ್ಧಾರಕ್ಕೆ ನಾವು ಬರಬೇಕಾದಂಥ ಸಂದರ್ಭ ಏನಿದೆ ಅಂದ್ರೆ, ಅದು ಕನ್ನಡ ಅಂತಂದ್ರೆ ಅದು ನಮ್ಮೆಲ್ಲರ ಒಂದು ಮಂತ್ರ, ಅದು ನಮ್ಮೆಲ್ಲರ ಒಂದು ಭಾವ. ಕನ್ನಡ ಅಂತಂದ್ರೆ ನಮ್ಮನ್ನೆಲ್ಲ ಜೋಡಿಸ್ತಕ್ಕಂಥ ಒಂದು ಸೇತುವೆ ಅನ್ನುವಂಥ ಒಂದು ಸ್ಪಷ್ಟ ನಿರ್ಧಾರಕ್ಕೆ ನಾವೆಲ್ಲರೂ ಬರಬೇಕು. ಆ ಬರ್ತಾ ಬರ್ತಾ ನಾಡಗೀತೆಯ ವಿಷಯವನ್ನು ನಿಮಗೆ ಪ್ರಸ್ತಾಪ ಮಾಡಬೇಕು. ಅದೇನು ಅಂದ್ರೆ, ಕುವೆಂಪುರವರು ನಾಡಗೀತೆಯನ್ನು ಬರೆದದ್ದು ಸಾವಿರದ ಒಂಬೈನೂರ ಇಪ್ಪತ್ತರ ಆಸ್ಪಾಸ್ನಲ್ಲಿ, ಸಾವಿರದ ಒಂಬೈನೂರ ಮೂವತ್ತರ ಆಸ್ಪಾಸ್ನಲ್ಲಿ. ಈ ದೇಶಕ್ಕೆ ಸ್ವತಂತ್ರ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಈ ದೇಶಕ್ಕೆ ಸಂವಿಧಾನವನ್ನು ನಾವು ಒಪ್ಪಿಕೊಂಡಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ಜನ ನವೆಂಬರ್ ಇಪ್ಪತ್ತಾರನೇ ತಾರೀಕು. ಈ ದೇಶಕ್ಕೆ ನಾವು ಗಣರಾಜ್ಯ ಅಂತ ಸ್ವೀಕಾರ ಮಾಡಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು. ಆದ್ರೆ ನೀವು ನೆನಪಿಟ್ಕೋಬೇಕಾದ ಸಂಗತಿ ಏನಂದ್ರೆ, ಕುವೆಂಪು ಬರೆದಿರ್ತಕ್ಕಂಥ ನಾಡಗೀತೆ ಸ್ವತಂತ್ರ ಪೂರ್ವದಲ್ಲಿ ಬರೆದ್ರು. ಸ್ವತಂತ್ರ ಬಂದಿದ್ದು ನಲವತ್ತೇಳರಲ್ಲಿ, ಸ್ವತಂತ್ರ ಬಂದಿದ್ದು ನಲವತ್ತೇಳರಲ್ಲಿ. ಹಂಗಾಗಿ ದೊಣ್ಣೆ ಪೆಟ್ಟು ಹೊಡಿಬೇಡಿ ಆ ಮಗನಿಗೆ, ಡುಮ್ ಡುಮ್ಮಕ್ ಚೆನ್ನಾಗಿದೆ ನಾವು, ಇರ್ಲಿ ಬಿಡಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವತಂತ್ರ ಬಂದ್ರು. ಈ ನಾಡಗೀತೆಯನ್ನ ನಾವು ಎರಡು ಸಾವಿರದ ಹತ್ತರ ಸಾಲಿಗೆ ಈ ನಾಡಿನ ನಾಡಗೀತೆಯಾಗಿ ಒಪ್ಕೊಂಡ್ವಿ. ಆ ನಾಡಗೀತೆಯಲ್ಲಿ ಕುವೆಂಪುರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅನ್ನುವಂಥದ್ದನ್ನು ಹೇಳಿದ್ರು. ಹಾಗಾಗಿ ಇಲ್ಲಿ ನೀವು ಮಕ್ಕಳೆಲ್ಲ ಕೂತಿದ್ದೀರಲ್ಲ, ಭಾರತದ ಈ ಸಂವಿಧಾನದ ಅಡಿಗಡೆ, ಕರ್ನಾಟಕದ ಈ ನಾಡಧ್ವಜದ ಕೆಳಗಡೆ ನಾವೆಲ್ಲರೂ ಜಾತಿ ಮತ ಧರ್ಮದ ಭೇದಗಳಿಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟ, ನಾವೆಲ್ಲರೂ ಒಂದೇ ತೋಟದ ಹೂಗಳು ಎನ್ನುವ ಭಾವನೆಯಲ್ಲಿ ನೀವೆಲ್ಲರೂ ಸಹಿತ ಕೂತಿದ್ದೀರಿ. ಹಾಗಾಗಿ ಇದನ್ನ ನೀವು ಎಂಟು ಒಂಬತ್ತು ಹತ್ತು ಮತ್ತು first P U C second P U C ಅವರು ತುಂಬ ಹೃದಯದಲ್ಲಿ ಇಟ್ಕೋಬೇಕು. ಈ ದೇಶಕ್ಕೆ ಸ್ವತಂತ್ರ ಬರುವ ಹಲವು ವರ್ಷಗಳ ಮುಂಚೆ ಕುವೆಂಪುರವರು ಈ ದೇಶವನ್ನು ಪ್ರತಿಪಾದಿಸಿದ್ದೇನೆಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತು ನಾಲ್ಕು ಕಾಲಿಗೆ ಚಿಕ್ಕ ಮಕ್ಕಳು ಅಪ್ಪ ಅಮ್ಮ ಅಂದ್ರು ನಿಮ್ಮನ್ನು ಕರ್ಕೊಂಡು ಹೋಗಕ್ ಬರ್ತಾರೆ, ನೀವೆಲ್ಲ ಬೇಗ ಅಲ್ಲಿ ಅವ್ರ ಜೊತೆಗೆ ಹೋಗ್ಬೇಕು. ಹಾಗೆಲ್ಲ ಇದ್ದಿದ್ರಿಂದ ಮನೇಲಿ ಹೋಗಿ ಒಂದು ಮಾತನ್ನ ಅಮ್ಮನ ಹತ್ರ ಇವತ್ತಿಂದ ಹೇಳ್ಬೇಕು. ಅದೇನಂದ್ರೆ, ಅಮ್ಮ ಬಾಯಾರಿಕೆ ಆಗಿದೆ ನನಗೆ, ಹೆಚ್ ಟು ಓ ಕೊಡು. ಹೇಳ್ತೀರಾ? ಕೇಳ್ತೀರಾ? ಇಲ್ಲ. ಮನೆಗೆ ಹೋಗಿ ಅಮ್ಮನ ಹತ್ರ ಏನ್ ಕೇಳ್ತೀರಿ?
ನೀರು.
ನೀರ್ ಕೊಡು ಅಂತ ಕೇಳ್ತೀರಿ. ಅದೇ ರೀತಿ ಅಮ್ಮನ ಹತ್ರ ಮನೆಗೆ ಹೋದಾಗ, ಅಮ್ಮ ಇವತ್ತು ಭಾಷಣ ಮಾಡಕ್ ಬಂದಿದ್ರು, ತುಂಬಾ ಬೋರ್ ಆಯ್ತು, ಹಾಗಾಗಿ ಪುಟ್ಟಗೌರಿ ಮದುವೆ ಸೀರಿಯಲ್ ಹಾಕು ಅಂತ ಹೇಳ್ಬೇಕು. ಹೇಳ್ತೀರಾ?
No sir.
ಹೇಳಲ್ವಾ? ಅಮ್ಮ ಶಾಲೆಯಲ್ಲೆಲ್ಲ ನಮ್ ಕಿತ್ತಾಡಕ್ಕೆ ಮೇಷ್ಟ್ರು ಬಿಡ್ಲೇ ಇಲ್ಲ, ಆ ಕಡೆ ಪಕ್ಕದಲ್ಲಿ ಒಬ್ರು ರಾಡ್ ಹಿಡ್ಕೊಂಡೇ ನಿಂತಿದ್ರು, ಒಬ್ಬ ಡುಮ್ಮಣ್ಣಂಗೆ ಪೆಟ್ಟು ಕೊಡ್ತಾ ಇದ್ರು, ಹಾಗಾಗಿ ಇವತ್ತು ಬಿಗ್ ಬಾಸಿನ ಕಿತ್ತಾಟವನ್ನು ನೋಡ್ಬೇಕು ಅಂತ ಕೇಳ್ತೀರಾ?
ಬಿಗ್ ಬಾಸಿನ ಕಿತ್ತಾಟವನ್ನು ನೋಡಬೇಕು ಅಂತ ಕೇಳ್ತೀರಾ? ಕೇಳೋದಿಲ್ಲ. ನಾವೆಲ್ಲರೂ ಸಹಿತ ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ. ಹಾಗೆ ಯಾರೂ ಸಹಿತ ಪಠ್ಯದ ವಿಚಾರದಲ್ಲಿ, ಓಟದ ವಿಚಾರದಲ್ಲಿ, ಕ್ರೀಡೆಯ ವಿಚಾರದಲ್ಲಿ, ಹಾಡಿನ ವಿಚಾರದಲ್ಲಿ ಎಲ್ಲ ಕಲೆಯು ಗೆಲುವೇ ಸಿಕ್ಕಬೇಕು ಅನ್ನೋದನ್ನು ಯೋಚನೆ ಮಾಡದೆ ಸೋಲಿಗೂ ತಯಾರಾಗ್ತಕ್ಕಂಥ ಸ್ಪರ್ಧಾಕಾಂಕ್ಷಿ ವಿದ್ಯಾರ್ಥಿಗಳಾಗಿ ನೀವು ಬೆಳಿಬೇಕು ಅನ್ನೋದನ್ನು ಹೇಳಿ, ಅಮ್ಮನ ಮಡಿಲೊಳು ಮಲಗಿಹ ಕಂದಗೆ ಗುಮ್ಮನ ಭಯವುದೇನಣ್ಣ, ಅಮೃತದ ಹೊಳೆಯಳು ತೇಲುವ ನಮಗೆ ಮೃತ್ಯುವ ಭಯವುದೇನಣ್ಣ ಅಂತ ಹೇಳುವ ಅವಿನಾಶಿ ವ್ಯಕ್ತಿತ್ವದವರು ನೀವೆಲ್ಲ ಹಾಗೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.